ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಯಾಕೋ ಮನಸ್ಸಿಗೆ ನೆಮ್ಮದಿ ಇಲ್ಲ ಪುರೋಹಿತ್ರೆ, ಅದಕ್ಕೆ ದೇವಸ್ಥಾನಕ್ಕೆ ಬಂದೆ. ಆ ತಾಯಿನೇ ನೆಮ್ಮದಿ ಕೊಡಬೇಕು ನನಗೆ ಎಂದರು ಗೌಡರು ಆ ದಿನ ಸಂಜೆ ದೇವಸ್ಥಾನದಲ್ಲಿ ಭೇಟಿ ಆಗಿದ್ದ ಪುರೋಹಿತರಿಗೆ. ಸಾಕ್ಷಾತ್ ಆ ದೇವಿಯ ಆಶೀರ್ವಾದ ಇರೋ ಹುಡುಗಿನೇ ನಿಮ್ಮನೆ ಸೊಸೆ ಆಗಿರುವಾಗ ಮತ್ತೇನು ಚಿಂತೆ ಗೌಡ್ರೆ ನಿಮಗೆ? ಕೇಳಿದರು ಪುರೋಹಿತರು ಗೌಡರ ಕೈಗೆ ಪ್ರಸಾದ ಇಟ್ಟು. ಗೊತ್ತೇ ಇದೆಯಲ್ಲ ನಿಮಗೆ ಮಗನ ಬಗ್ಗೆ, ಅವನ ಚಿಂತೆನೇ ಇರೋದು ನನಗೆ ಎಂದರು ಪೃಥ್ವಿಯ ಬಗ್ಗೆ ಮಾತನಾಡಿ. ಎಲ್ಲ ಸರಿ ಹೋಗುತ್ತೆ ಗೌಡ್ರೆ, ನಾಳೆ ಶುಕ್ರವಾರ ಇದೆ. ಬೆಳಗ್ಗೆ ನಿಮ್ಮ ಮಗನ ಹೆಸರಲ್ಲಿ ತಾಯಿಗೆ ಅಭಿಷೇಕ ಮಾಡಿ ಪೂಜೆ ಮಾಡ್ತೀನಿ. ನಿಮ್ಮ ಸೊಸೆ ಧಾರಿಣಿಗೆ ನಾಳೆ ಪೂರ್ತಿ ದಿನ ಉಪವಾಸ ಇರೋದಕ್ಕೆ ಹೇಳಿ. ಸಂಜೆ ಗಂಡನ ಜೊತೆ ದೇವಸ್ಥಾನಕ್ಕೆ ಕಳಿಸ್ಕೊಡಿ. ಇಬ್ಬರೂ ತಾಯಿಗೆ ಆರತಿ ಬೆಳಗಿ ಕೈ ಮುಗಿಲಿ. ಖಂಡಿತ ಅವರಿಬ್ಬರ ಜೀವನ ಚೆನ್ನಾಗಿರುತ್ತೆ ಎಂದರು ಪುರೋಹಿತರು. ಸರಿ, ಹಾಗೇ ಆಗಲಿ ಎಂದ ಗೌಡರು ಸ್ವಲ್ಪ ಹೊತ್ತು ಕುಳಿತಿದ್ದು ಮನೆಯ ಕಡೆ ಹೊರಟರು. ಅಪ್ಪ, ತೋಟಕ್ಕೆ ನೀರು ಹಾಯಿಸಿದ್ದೀನಿ ಇವತ್ತು. ಭತ್ತದ ಮೂಟೆ ಲೆಕ್ಕನೂ ಕೊಟ್ಟಿದ್ದೀನಿ. ಮತ್ತೆ ಏನಾದರೂ ಕೆಲಸ ಇದ್ದರೆ ಹೇಳಿ ಅಪ್ಪ. ಊಟ ಮುಗಿಸಿ ಕುಳಿತಾಗ ಕೇಳಿದ ಪೃಥ್ವಿ ಗೌಡರಿಗೆ. ಅವನ ಪಕ್ಕದ ಸೋಫಾದಲ್ಲಿ ಕುಳಿತಿದ್ದ ಗೌಡರು ಅವನ ಮಾತಿಗೆ ಉತ್ತರಿಸದೆ ಮುಖ ತಿರುಗಿಸಿದರು. ಧಾರಿಣಿ ಕೂಗಿದರು ಸೊಸೆಯನ್ನು. ಮಾವ ಎನ್ನುತ್ತಾ ಬಂದು ನಿಂತಳು ಧಾರಿಣಿ ಅವರ ಮುಂದೆ. ನಾಳೆ ದೇವಸ್ಥಾನದಲ್ಲಿ ಪೂಜೆ ಇದೆ. ನೀನು ಬೆಳಗ್ಗೆಯಿಂದ ಉಪವಾಸ ಮಾಡಿ ಸಂಜೆ ನಿನ್ನ ಗಂಡನ ಜೊತೆ ದೇವಸ್ಥಾನಕ್ಕೆ ಹೋಗ್ಬಾ ತಾಯಿ. ನೀವಿಬ್ಬರೂ ತಾಯಿಗೆ ಆರತಿ ಮಾಡಬೇಕು ಅಂತ ಪುರೋಹಿತರು ಹೇಳಿದ್ದಾರೆ ಎಂದರು ಸಂಜೆ ದೇವಸ್ಥಾನದಲ್ಲಿ ಪುರೋಹಿತರು ಹೇಳಿದ್ದನ್ನು. ಸರಿ ಮಾವ ಎಂದಳು ತಲೆ ಆಡಿಸಿ. ನೀನು ನಿನ್ನ ಗಂಡ ಒಟ್ಟಿಗೆ ಹೋಗಬೇಕು, ನೆನಪಿರಲಿ. ಕೊನೆಯ ಮಾತನ್ನು ಪೃಥ್ವಿಯತ್ತ ನೋಡಿ ಎಂದವರು ಎದ್ದು ಕೋಣೆಯತ್ತ ನಡೆದರು. ಅವರ ಮಾತು ಅರ್ಥವಾದ ಪೃಥ್ವಿ ಏನೊಂದು ಮಾತನಾಡದೆ ಎದ್ದು ನಡೆದ ಅಲ್ಲಿಂದ. ಅತ್ತೆ, ಮಾವ ಯಾಕೋ ತುಂಬ ಸಲುಗೆ ಕೊಡ್ತಿದ್ದಾರೆ ಅನಿಸುತ್ತೆ ಈ ಧಾರಿಣಿಗೆ ಎಂದ ಸುಗುಣಳಿಗೆ ಗೌಡರು ಧಾರಿಣಿಗೆ ತೋರುವ ಪ್ರೀತಿ ನೋಡಿ ಸಹಿಸಲಾಗದು. ಇದಕ್ಕೆಲ್ಲ ಸಮಯ ಬಂದಾಗ ಮಾತಾಡ್ತೀನಿ ನಾನು, ಸುಮ್ಮನಿರು ಎಂದ ಕಾತ್ಯಾಯಿನಿ ಒಳನಡೆದರು. ನೀವು ಸುಮ್ಮನಿದ್ರೂ ನಾನು ಸುಮ್ಮನಿರೋದಿಲ್ಲ ಅತ್ತೆ ಎಂದ ಸುಗುಣ ತನ್ನ ಕೋಣೆ ಸೇರಿದಳು. ಗಂಟೆ ಕಳೆದಾಗ ಧಾರಿಣಿ ಅಡುಗೆ ಮನೆ ಸ್ವಚ್ಛ ಮಾಡಿ ತನ್ನ ಕೆಲಸ ಮುಗಿಸಿ ಬಾಗಿಲು ಹಾಕಲೆಂದು ಬಂದಾಗ ಗೌಡರು ಕೈ ಹಿಂದೆ ಕಟ್ಟಿ ಅಂಗಳದಲ್ಲಿ ನಿಂತಿದ್ದರು. ನಿದ್ದೆ ಸುಳಿದಿರಲಿಲ್ಲ ಅವರ ಬಳಿಯೂ ಮಗನ ಜೊತೆ ಮಾತನಾಡದೆ. ಆಕಾಶ ಓದಿಕೊಂಡವ, ಅದರಲ್ಲೂ ಡಾಕ್ಟರ್, ಅವ ತನ್ನ ಜೀವನ ನೋಡಿಕೊಳ್ಳುವ ಎಂಬ ನಂಬಿಕೆ. ಆದರೆ ಪೃಥ್ವಿ ಹಾಗಿಲ್ಲವಲ್ಲ, ಅದೇ ಚಿಂತೆ ಅವರಿಗೆ. ಮಾವ, ನಿದ್ದೆ ಬಂದಿಲ್ವಾ? ಕೇಳಿದಳು ಅವರತ್ತ ಬಂದು ನಿಂತು. ಇಲ್ಲ ತಾಯಿ, ಯಾಕೋ ಮನಸ್ಸಿಗೆ ಸಮಾಧಾನ ಇಲ್ಲ ಎಂದರು ಅವಳತ್ತ ನೋಡಿ. ಅವರ ಮುಖದಲ್ಲಿ ಸುಸ್ತಿತ್ತು, ಮಗನ ಚಿಂತೆ ಇತ್ತು. ಅದನ್ನು ಗುರುತಿಸಿದವಳು, ತುಂಬ ಸುಸ್ತಾಗಿದೆ ಅನಿಸುತ್ತೆ ನಿಮಗೆ, ಮಲಗಬೇಕಿತ್ತು ಮಾವ, ತುಂಬ ಹೊತ್ತಾಯಿತು ಎಂದಳು ಕಾಳಜಿ ತೋರಿ.
ಒಮ್ಮೆ ನಿಟ್ಟುಸಿರು ಬಿಟ್ಟ ಗೌಡರು ಮಲಗ್ತೀನಿ, ನಿದ್ದೆ ಎಲ್ಲೂ ಹೋಗೋದಿಲ್ಲ, ಅಲ್ಲಿ ಕುತ್ಕೊಂಡು ಮಾತಾಡೋಣ ಬಾ ಎಂದರು ಕಟ್ಟೆಯತ್ತ ಕೈ ತೋರಿಸಿ ಹೆಜ್ಜೆ ಇಟ್ಟು. ಧಾರಿಣಿ ಅವರ ಹಿಂದೆಯೇ ಬಂದು ನಿಂತಳು. ಯಾವಾಗಲೂ ನ್ಯಾಯವಾಗಿರಬೇಕು, ಇನ್ನೊಬ್ಬರಿಗೆ ನಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕು ಅಂತಾನೆ ನಾನು ಎರಡು ಮಕ್ಕಳಿಗೂ ಹೇಳ್ಕೊಟ್ಟಿದ್ದೀನಿ. ಹಾಗೆ ಬೆಳೆದಿದ್ದಾರೆ ಕೂಡ. ಆದರೆ ನಾನು ಕಲಿಸ್ಕೊಟ್ಟಿದ್ದನ್ನೆಲ್ಲ ಮರೆತು ಆ ಹುಡುಗಿ ಹಿಂದೆ ಹೋಗಿದ್ದ ಪೃಥ್ವಿ. ಆಗ ನನಗೆ ತುಂಬ ನೋವಾಗಿತ್ತು. ಹೆತ್ತವರನ್ನ ಬಿಟ್ಟು ಆ ಹುಡುಗಿ ಹಿಂದೆ ಅಲೀತಿದ್ದಾನೆ, ಇದೇನಾ ನಾನು ಇವನಿಗೆ ಕೊಟ್ಟ ಸಂಸ್ಕಾರ ಅಂತ. ಪೃಥ್ವಿ ಚಿಕ್ಕವನಿದ್ದಾಗಿನಿಂದ ಅವನಲ್ಲಿ ಈ ಹಠ ಕಂಡಿರಲಿಲ್ಲ ಧಾರಿಣಿ ನಾನು. ಎಂದೂ ನನ್ನ ಮಾತು ತಪ್ಪದವನು ಅವನು. ಆದರೆ ಅವತ್ತು ನನ್ನ ನಿನ್ನ ಸಂಬಂಧ ಮುಗಿಯುತ್ತೆ ಅಂತ ಹೇಳಿದ ಮೇಲೂ ನನ್ನ ಮಾತನ್ನು ಮೀರಿ ನಡ್ಕೊಂಡ. ಅಂದರೆ ನನ್ನ ಮೇಲಿನ ಪ್ರೀತಿಗಿಂತ ಜಾಸ್ತಿ ಆ ಹುಡುಗಿ ಮೇಲೆ ಪ್ರೀತಿ ಇದೆಯಾ ಇವನಿಗೆ? ಇವನು ಬೇಕು ಅಂದಿದ್ದನ್ನು ಕೊಡಿಸಿದ್ದು ನಾನು, ಇವನನ್ನು ಸಾಕಿ ಬೆಳೆಸಿದ್ದು ನಾನು, ಇವನು ಹುಷಾರಿಲ್ಲದೆ ಮಲಗಿದ್ದಾಗ ಇವನ ಆರೈಕೆ ಮಾಡಿದ್ದು ನಾವು. ಇದನ್ನೆಲ್ಲ ಮರೆತು ಇವನು ನಮ್ಮ ಪ್ರೀತಿ ಬಿಟ್ಟು ಆ ಹುಡುಗಿ ಪ್ರೀತಿಗೋಸ್ಕರ ಬೇಡ್ತಿದ್ದಾನೆ ಅಂದರೆ ಅವನ ಮನಸ್ಸು ಅದೆಷ್ಟು ಬದಲಾಗಿರಬಹುದು. ನಮ್ಮ ಆಸೆಗಳನ್ನ ನಾವು ಇವನಿಗೋಸ್ಕರ ಬಲಿ ಕೊಟ್ಟಿಲ್ವಾ? ಈಗ ನನಗೋಸ್ಕರ ಇವನು ಆ ಹುಡುಗಿನ ಬಿಟ್ಟಿರೋದಕ್ಕೆ ಆಗೋದಿಲ್ವಾ ಹೇಳು ನೋಡೋಣ. ಆ ಹುಡುಗಿ ಇಲ್ದಿದ್ರೆ ಇವನು ಬದುಕೋದೇ ಇಲ್ಲ ಅನ್ನೋ ಥರ ಆಡ್ತಾನೆ. ಅವನ ಈ ವರ್ತನೆ ನನಗೆ ಎಷ್ಟು ನೋವಾಗಿದೆ ಅಂತ ಸ್ವಲ್ಪನಾದರೂ ಯೋಚನೆ ಇದ್ದಿದ್ರೆ ಇವನು ಹೀಗೆ ಮಾಡ್ತಿರಲಿಲ್ಲ ಧಾರಿಣಿ ಎಂದ ಗೌಡರು ತಮ್ಮ ಮನದಲ್ಲಿನ ದುಃಖವನ್ನು ಹೇಳಿಕೊಳ್ಳುತ್ತಿದ್ದರು ಸೊಸೆಯ ಮುಂದೆ. ಮಾವ, ಅವ್ರು ತಪ್ಪು ಮಾಡಿಲ್ಲ ಅಂತ ನಾನು ಹೇಳೋದಿಲ್ಲ, ಆದರೆ ಆ ತಪ್ಪಿಗೆ ಕ್ಷಮೆ ಇದ್ದೇ ಇರುತ್ತೆ ಅಲ್ವಾ? ನಿಮ್ಮ ಮನಸ್ಸಿಗೆ ನೋವಾಗಿದೆ ನಿಜ, ಒಪ್ಕೋತೀನಿ. ಆದರೆ ಹೆತ್ತವರು ನೀವು, ನೀವೇ ಅವ್ರ ತಪ್ಪನ್ನು ಕ್ಷಮಿಸದೇ ಇದ್ದರೆ ಉಳಿದವರು ಅವರನ್ನು ಕ್ಷಮಿಸೋದು ಹೇಗೆ ಎಂದಳು ತಾಳ್ಮೆಯಿಂದ. ಬಡತನದಿಂದ ಎಲ್ಲ ಸಂಬಂಧಗಳಿಂದ ದೂರ ಇದ್ದು ಬೆಳೆದವಳಿಗೆ ಸಂಬಂಧಗಳ ಬೆಲೆ ಚೆನ್ನಾಗಿ ಗೊತ್ತು. ನನ್ನ ಮರ್ಯಾದೆನ ಊರವ್ರ ಮುಂದೆ ತೆಗೆದಿದ್ದಾನಮ್ಮ ಅವನು. ನಂದಷ್ಟೇ ಅಲ್ಲ, ಅವನ ಮರ್ಯಾದೆನೂ ಹೋಗಿದೆ. ಮೊದಲೆಲ್ಲ ಊರಿನ ಜನಕ್ಕೆ ಸಹಾಯ ಮಾಡ್ತಿದ್ದ, ತಪ್ಪು ಕಂಡಾಗ ಎದುರಿಸಿ ನಿಲ್ತಿದ್ದ, ಎಲ್ಲಿ ಅನ್ಯಾಯ ನಡೆಯುತ್ತೋ ಅಲ್ಲಿ ನ್ಯಾಯದ ಪರವಾಗಿ ಮಾತಾಡ್ತಿದ್ದ. ಆಗ ಊರಿನ ಜನ ಗೌಡ್ರೆ ನಿಮ್ಮ ಮಗ ತುಂಬ ಜಾಣ ಇದ್ದಾನೆ, ಇಷ್ಟು ಚಿಕ್ಕ ವಯಸ್ಸಲ್ಲೇ ತುಂಬ ಬುದ್ಧಿ ಇದೆ ಅವನಿಗೆ ಅಂತಿದ್ರು. ಅವನು ಊರವರಿಗೆ ಒಳ್ಳೆಯದನ್ನು ಮಾಡೋದು ನೋಡಿ ನನ್ನ ನಂತರ ಅವನೇ ಈ ಊರಿನ ಮುಖ್ಯಸ್ಥ ಅಂತ ಹೇಳ್ತಿದ್ರು. ಅದೇ ಆಸೆನ ನಾನು ಇಟ್ಕೊಂಡಿದ್ದೆ. ಆದರೆ ಈಗ ಇವನೇ ಇಷ್ಟು ದೊಡ್ಡ ತಪ್ಪು ಮಾಡಿರುವಾಗ ಊರವರು ಇವನನ್ನು ಒಪ್ಕೋತಾರೇನು? ಒಪ್ಕೊಂಡ್ರು ಮುಂದೊಂದು ದಿನ ಇವನು ನ್ಯಾಯ ಹೇಳಿದಾಗ ನೀನೇ ಹೀಗೆ ತಪ್ಪು ಮಾಡಿರಲಿಲ್ವಾ ಅಂತ ಪ್ರಶ್ನೆ ಮಾಡದೇ ಇರ್ತಾರೇನು? ಜನ ಯಾವುದನ್ನು ಬೇಗ ಮರೆಯೋದಿಲ್ಲ ಧಾರಿಣಿ ನೊಂದು ಮಾತನಾಡುತ್ತಿದ್ದರು. ಅವರ ಕಣ್ಣಂಚು ಒದ್ದೆಯಾಗಿದ್ದವು. ಮಾವ, ಊರಿನ ಜನ ಇವತ್ತು ಮಾತಾಡ್ತಾರೆ, ನಾಳೆ ಮರೆತು ಹೋಗ್ತಾರೆ. ಅವರು ಮರೆಯೋ ಹಾಗೆ ನಿಮ್ಮ ಮಗ ಖಂಡಿತ ಬದಲಾಗ್ತಾರೆ ಮಾವ. ಇವತ್ತು ನೀವೇ ನೋಡಿದ್ರಲ್ಲ, ಅವರಾಗಿಯೇ ತೋಟಕ್ಕೆ ಹೋಗಿ ನೀರು ಹಾಯಿಸಿ ಬಂದಿದ್ದಾರೆ. ಅವ್ರಿಗೂ ತಪ್ಪು ಮಾಡಿದ್ರ ಪಶ್ಚಾತ್ತಾಪ ಇದೆ. ನಿಮ್ಮ ಜೊತೆ ಮಾತಾಡೋದಕ್ಕೆ ಕಾಯ್ತಿದ್ದಾರೆ ಅವರು. ಖಂಡಿತ ಎಲ್ಲ ಸರಿ ಹೋಗುತ್ತೆ. ನೀವು ಯೋಚನೆ ಮಾಡಿ ನಿಮ್ಮ ಆರೋಗ್ಯ ಹಾಳು ಮಾಡ್ಕೋಬೇಡಿ ಎಂದಳು ಅವರಿಗೆ ಧೈರ್ಯ ತುಂಬಿ.
ಗೊತ್ತಿಲ್ಲ ಮಗಳೇ. ಅದಕ್ಕೆ ಇವತ್ತು ದೇವಸ್ಥಾನಕ್ಕೆ ಹೋಗಿದ್ದೆ. ಪುರೋಹಿತರು ಪೂಜೆ ಮಾಡ್ತೀನಿ ಅಂತ ಹೇಳಿದರು. ಪೂಜೆ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ ತಾನೇ ಪುರೋಹಿತರು. ನಾಳೆ ನೀವು ಹೇಳ್ದಾಗೆ ನಾನು ಉಪವಾಸ ಇದ್ದು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಎಲ್ಲ ಸರಿ ಹೋಗುತ್ತೆ. ಈಗ ನೀವು ಮಲ್ಕೊಳ್ಳಿ ನಡೀರಿ ಎಂದಳು ಮಾತು ಮುಗಿಸಿ. ನಿನ್ನ ಬೇಡಿಕೆ ಆ ತಾಯಿ ಪೂರೈಸ್ತಾಳೆ ಅನ್ನೋ ನಂಬಿಕೆ ಇದೆ ನನಗೆ. ಹಾಗೇ ಆ ತಾಯಿ ನಿಮ್ಮಿಬ್ಬರ ಜೀವನದಲ್ಲಿ ಖುಷಿ ತರಲಿ ಎನ್ನುತ್ತಾ ಕಟ್ಟೆಯಿಂದ ಇಳಿದವರು ಒಳನಡೆದರು. ಧಾರಿಣಿ ಬಾಗಿಲು ಭದ್ರಪಡಿಸಿ ಮೆಟ್ಟಿಲು ಹತ್ತಿದಳು. ಇವರಿಬ್ಬರ ಮಾತುಗಳನ್ನು ಸದ್ದಿಲ್ಲದೆ ಕೇಳಿಸಿಕೊಂಡು ಬಂದ ಪೃಥ್ವಿ ಕೋಣೆಯಲ್ಲಿನ ಕಿಟಕಿಗೆ ಮುಖಮಾಡಿ ನಿಂತಿದ್ದ. ಅದೇಕೋ ಮತ್ತೆ ಗೌಡರ ಜೊತೆ ಮಾತನಾಡಬೇಕು ಎಂದು ಕೆಳಗಿಳಿದು ಬಂದವ ಅಂಗಳದಲ್ಲಿ ಧಾರಿಣಿಯ ಜೊತೆ ಮಾತನಾಡುತ್ತಿದ್ದ ಗೌಡರನ್ನು ಕಂಡು ಬಾಗಿಲಿನ ಹಿಂದೆ ಮರೆಯಲ್ಲಿ ನಿಂತು ಅವರಿಬ್ಬರ ಮಾತುಗಳನ್ನು ಕೇಳಿಸಿಕೊಂಡಿದ್ದ. ಗೌಡರ ಮಾತು ಕೇಳಿ ಮನಸ್ಸಿಗೆ ತಾನು ಮಾಡಿದ್ದು ತಪ್ಪೆನಿಸಿದರೆ ಧಾರಿಣಿಯ ಮಾತು ಕೇಳಿ ಅವಳು ಕೆಟ್ಟವಳಲ್ಲ ಎಂಬ ಭಾವ ಮೂಡಿತ್ತು. ನೀವು ಇನ್ನೂ ಮಲಗಿಲ್ವಾ? ಸಣ್ಣ ಧ್ವನಿಯಲ್ಲೇ ಕೇಳಿದಳು ಧಾರಿಣಿ ಅವ ನಿಂತಿದ್ದನ್ನು ಕಂಡು. ಅವಳ ಧ್ವನಿಗೆ ಅವಳತ್ತ ತಿರುಗಿ ನೋಡಿದವ, ಅಪ್ಪ ನನ್ನನ್ನು ಕ್ಷಮಿಸ್ತಾರೆ ಅಲ್ವಾ? ಕೇಳಿದವನ ಧ್ವನಿ ಮೆತ್ತಗಿತ್ತು. ಭಾವುಕನಾಗಿದ್ದ. ಅವನ ಮುಖದಲ್ಲಿ ತಾನು ತಂದೆಗೆ ನೋವು ಕೊಟ್ಟಿದ್ದರ ಪಶ್ಚಾತ್ತಾಪವಿತ್ತು. ಅವನನ್ನೇ ನೋಡಿದ ಧಾರಿಣಿಗೆ ಅದು ಅರ್ಥವಾಗಿತ್ತು. ಖಂಡಿತ ಕ್ಷಮಿಸ್ತಾರೆ ಎಂದಳು ಚಂದದಿಂದ ನಗುವಿನೊಂದಿಗೆ. ನಿಮ್ಮಿಬ್ಬರ ಮಾತನ್ನ ಕೇಳಿಸ್ಕೊಂಡೆ ನಾನು. ಅಪ್ಪನಿಗೆ ನನ್ನ ಮೇಲೆ ಕೋಪಕ್ಕಿಂತ ಬೇಸರ ಜಾಸ್ತಿ ಇದೆ. ಅವರು ನಂಬಿಕೆ ಇಟ್ಟಿದ್ದ ಮಗ ಅವ್ರ ನಂಬಿಕೆನ ಕಳ್ಕೊಳ್ಳೋದ್ರ ಜೊತೆಗೆ ಮರ್ಯಾದೆನೂ ತೆಗೆದಿದ್ದಾನೆ ಅಂತ ಬೇಜಾರಾಗಿದ್ದಾರೆ ಅವರು ಎಂದವನ ಮಾತಿಗೆ ಮಾತನಾಡದೆ ನಿಂತಳು ಧಾರಿಣಿ. ಅವನ ಮಾತು ಸರಿಯಾಗೇ ಇತ್ತಲ್ಲ. ತುಂಬ ದೊಡ್ಡ ತಪ್ಪು ಮಾಡಿದ್ದೀನಿ ಅಂತ ಅನಿಸ್ತಿದೆ ನನಗೆ. ಆದರೆ ಅದೇ ಕ್ಷಣಕ್ಕೆ ನನ್ನ ಮನಸ್ಸಿನ ಮಾತಿಗೆ ಬೆಲೆನೇ ಇಲ್ವಾ ಅಂತನೂ ಅನಿಸ್ತಿದೆ. ಏನೇ ಆಗಿರಲಿ, ನಾನು ಸಾಕ್ಷಿನ ಪ್ರೀತಿ ಮಾಡಿದ್ದು ಸುಳ್ಳಲ್ಲ. ಬಹುಶಃ ಅವಳು ನನ್ನ ಜೀವನದಲ್ಲಿ ಬರಬಾರ್ದು ಅಂತ ಬರೆದಿರಬೇಕು ನನ್ನ ಹಣೆಯಲ್ಲಿ. ಅದಕ್ಕೆ ನೋಡು, ನಾವಿಬ್ಬರೂ ಒಂದಾಗೋದಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರೂ ಆಗ್ತಿಲ್ಲ. ಕೊನೆಗೂ ದೂರ ಆಗೇ ಬಿಟ್ವಿ ಎಂದವನ ಕಣ್ಣುಗಳಂಚಲ್ಲಿ ನೀರು ಶೇಖರಿಸಿತು. ಸಾಕ್ಷಿಯನ್ನು ನೆನೆದು ದುಃಖವಾಗಿದ್ದ ಅವ ಅವಳನ್ನು ನೋಡದೆ ಮಾತನಾಡದೆ ಇರುವ ರೂಢಿ ಮಾಡಿಕೊಳ್ಳಬೇಕಲ್ಲ ಇನ್ನು. ಅದು ಅವನಿಗೆ ಕಷ್ಟವೇ ಮೊದಲು. ಯೋಚನೆ ಮಾಡಬೇಡಿ. ಮಾವ ನಿಮ್ಮನ್ನ ಖಂಡಿತ ಕ್ಷಮಿಸ್ತಾರೆ. ಈಗ ಅವ್ರ ಮನಸ್ಸಿಗೆ ಬೇಜಾರಾಗಿದೆ. ಅದಕ್ಕೆ ನಿಮ್ಮ ಜೊತೆ ಮಾತಾಡ್ತಿಲ್ಲ. ಆದರೆ ಖಂಡಿತ ಮಾತಾಡ್ತಾರೆ. ನಿಮಗೆ ಅವ್ರ ಜೊತೆ ಮಾತಾಡದೆ ಎಷ್ಟು ಸಂಕಟ ಆಗಿದೆಯೋ ಅಷ್ಟೇ ಸಂಕಟ ಅವ್ರಿಗೂ ಇದೆ. ನೀವೇ ಕೇಳಿಸ್ಕೊಂಡಿದ್ದೀನಿ ಅಂದ್ರಲ್ಲ ಅವ್ರ ಮಾತನ್ನ. ಮತ್ತೆ ಅವರು ನಿಮ್ಮ ಬಗ್ಗೆ ಮಾತಾಡಿದ್ದನ್ನು ಕೇಳಿಸ್ಕೊಳ್ಳಿಲ್ವಾ ನೀವು? ಅವನಿಗೆ ಉತ್ಸಾಹದ ಮಾತುಗಳನ್ನು ಕೇಳಿಸುತ್ತಿದ್ದಳು. ಹಾಂ, ಕೇಳಿಸ್ಕೊಂಡಿದ್ದೀನಿ. ಇನ್ಮುಂದೆ ಅಪ್ಪನ ಮನಸ್ಸಿಗೆ ನೋವಾಗೋ ಯಾವ ಕೆಲಸನೂ ನಾನು ಮಾಡೋದಿಲ್ಲ. ಅವರು ಹೇಳ್ದಾಗೆ ಊರಿನ ಕಡೆ ಮನೆ ಕಡೆ ಗಮನ ಕೊಡ್ತೀನಿ ಎಂದವ ಈಗ ತನ್ನ ನಿರ್ಧಾರಕ್ಕೆ ಬದ್ಧನಾಗಿದ್ದ. ಹಾಗಾದರೆ ಈ ಬೇಸರ ಯಾಕೆ? ಇನ್ಮುಂದೆ ಖುಷಿಯಾಗಿರಿ ನೀವು. ಮೊದಲು ಹೇಗಿದ್ರೋ ಹಾಗೇ ಇರಿ. ನಿಮ್ಮ ಖುಷಿ ನೋಡಿ ಮಾವನೇ ನಿಮ್ಮನ್ನು ಮಾತಾಡಿಸ್ತಾರೆ ಎಂದಳು ಅವನ ಮುಂದೆ ಎರಡು ಹೆಜ್ಜೆ ಬಂದು.
ಹಾಂ, thanks ಎಂದ ಅವಳನ್ನೇ ನೋಡಿ. ಅದೇನೋ ಅವಳ ಮಾತುಗಳು ಧೈರ್ಯ ತುಂಬಿದ್ದವು ಅವನಲ್ಲಿ. ಪರವಾಗಿಲ್ಲ, ಈಗ ಮಲ್ಕೊಳ್ಳಿ ಎಂದವಳು ಅವ ಮಂಚದತ್ತ ಬಂದಾಗ ತಾನೂ ಬಂದು ಮಲಗಿದಳು. ಅವ ಧನ್ಯವಾದ ಹೇಳಿದ್ದು ಮತ್ತೆ ಮತ್ತೆ ನೆನೆದಾಗ ತಾನಂದುಕೊಂಡ ಗೆಲುವಿಗೆ ಹತ್ತಿರವಾಗುತ್ತಿದ್ದಾಳೆ ಎನ್ನಿಸಿತ್ತವಳಿಗೆ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.